ಹಾಯ್ ಡಿಯರ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನು ಗೊತ್ತಾ, ಇವರು ನಮ್ಮ ಆಂಟಿ, ಆಂಟಿ ಅನ್ನೋದಕ್ಕಿಂತ ಅವ್ರು ನಮ್ಮ ಅಮ್ಮ. ಹಾಯ್ ಏನಂಟಿ, ಜಯಮ್ಮ ಅಂತ.
ಹಾಯ್.
ಇವಾಗ ಇವತ್ತು biryani ಮಾಡ್ಸೋಣ ಅಂತ ಅಂದ್ಬಿಟ್ಟು ಚಿಕನ್ ತರಿಸಿದ್ದೆ. biryani ತಿನ್ನಂಗಾಗಿತ್ತು, ಮಾಡ್ತೀರಾ ಅಂದೆ. ಆಯಿತು ತಗೋಬಾ ಮಾಡ್ಕೊಡ್ತೀನಿ ಅಂದರು. ಮಾಡೋದು ಮಾಡ್ತಾ ಇದ್ದೀವಿ, ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಏನೇನೋ ಹೆಚ್ಕೊಂಡಿದ್ದಾರೆ ನೋಡಿ, ಅವ್ರನ್ನೇ ಅಳತೆ ಕೇಳೋಣ.
ಇದು ಒಗ್ಗರಣೆಗೆ ಈರುಳ್ಳಿ, ಒಂದೆರಡು ಈರುಳ್ಳಿ, ಒಂದು 3 ಟೊಮಾಟ, ಕೊತ್ತಂಬರಿ ಸೊಪ್ಪು,
ಹಾಂ ಹಾಂ, ಕೊತ್ತಂಬರಿ ಸೊಪ್ಪು ಎಷ್ಟು?
ಒಂದು ಇಡಿ, ಒಂದು ಎರಡು, ಒಂದು ಇಡಿ, ಎರಡು ಪುದೀನ, ಕೊತ್ತಂಬರಿ ಒಂದು ಇಡಿ.
ಹಾಂ ಹಾಂ
ಇದಿಷ್ಟು ಹೆಚ್ಕೊಂಡು ಒಗ್ಗರಣೆಗೆ ಹಾಕೋಕ್ಕೆ.
ಹಾಂ ಹಾಂ, ಓಕೆ.
ಒಂದು 4 ಮೆಣಸಿನ್ಕಾಯಿ, ಇದು ಒಗ್ಗರಣೆಗೆ ಹಾಕೋಕ್ಕೆ. ಆಯಿತಾ?
ಹ್ಞೂ
ಇದು ರುಬ್ಬಕ್ಕೆ ಒಂದು ಟೊಮೊಟ, ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 5 ಮೆಣಸಿನ್ಕಾಯಿ ರುಬ್ಬಕ್ಕೆ.
ಹಾಂ ಹಾಂ, ಇದು ರುಬ್ಬಕ್ಕೆ. ಹ್ಞೂ
ಇದು ಮೊಗ್ಗು, ಮರಾಠಿ ಮೊಗ್ಗು, ಇದು ಲವಂಗ, ಚಕ್ಕೆ ಎರಡನ್ನೂ ರುಬ್ಬಕ್ಕೆ ಹಾಕೋತೀನಿ.
ಟೀ ಮೊಗ್ಗು. ಹ್ಞೂ ಹ್ಞೂ ಹ್ಞೂ
ಇದು ಪಲಾವ್ ಎಲೆ, ಮರಾಠಿ ಮೊಗ್ಗು ಒಗ್ಗರಣೆಗೆ ಹಾಕ್ತೀನಿ.
ಹ್ಞೂ
ತಿರ್ಗಾ ಮತ್ತೆ ಇಷ್ಟು ಗಸಗಸೆ ಅಷ್ಟೇ.
ಅಷ್ಟೇನಾ? ಹ್ಞೂ ಇಷ್ಟು ಅಂದರೆ ಎಷ್ಟು ಆಂಟಿ ಅದು?
ಏನು ಎಲ್ಲ ಒಂದು 8-10 ಪೀಸು.
ಹಾಂ, ಏನಿದು ರುಬ್ಬಕ್ಕಾ?
ಇದಕ್ಕೊಂದು 5 ಏಲಕ್ಕಿ ರುಬ್ಬಕ್ಕೆ.
ಹ್ಞೂ ಅದು ಬರೀ ಅದೇ ಸ್ಮೆಲ್ ಬರಲ್ವಾ ಆಂಟಿ ಅಷ್ಟೊಂದು ಹಾಕಿದ್ರೆ?
ಒಂದು ಸ್ವಲ್ಪ, ಇಲ್ಲ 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 ಬರಲ್ಲ. ಇದಕ್ಕೊಂದು ಸ್ವಲ್ಪ ಒಂದು 3 ಸ್ಪೂನು ಎಳ್ಳು.
3 ಸ್ಪೂನು, 2 ಸ್ಪೂನ್ ಅಷ್ಟೈತೆ.
3 ಸ್ಪೂನು ಅದಷ್ಟೇ ಬರುತ್ತೆ ಸ್ಪೂನಲ್ಲಿ.
ಹ್ಞೂ ಓಕೆ, ಇಷ್ಟೆಲ್ಲ ಮಸಾಲೆ ರೆಡಿಯಾಗಿದೆ. ಇದಕ್ಕೆ ರುಬ್ಬಕ್ಕೆ ಇನ್ನೇನು ಹಾಕ್ತೀರಾ?
ಇದಕ್ಕೆ ಪುದೀನ, ಕೊತ್ತಂಬರಿ,
ಆವಾಗಲೇ ಎತ್ತಿಕೊಂಡಿದ್ದು ಪುದೀನ, ಕೊತ್ತಂಬರಿ,
ಟೊಮಟ,
ಒಂದು ಟೊಮೊಟೊ.
ಮೆಣಸಿನ್ಕಾಯಿ, 5 ಮೆಣಸಿನ್ಕಾಯಿ, ಇದಿಷ್ಟು ಹಾಕಿ ಪೇಸ್ಟು.
ಹ್ಞೂ ಅಷ್ಟು ಐಟಮ್ನ ರುಬ್ಬಿದ್ದಾಯಿತು. ಒಲೆ ಹಚ್ಚಿ, ಎಣ್ಣೆ ಹಚ್ಚಿ.
ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಒಂದು 100 ಗ್ರಾಮ್ ಎಣ್ಣೆ,
ಹ್ಞೂ
100 ಗ್ರಾಮ್ ಎಣ್ಣೆ ಹಾಕಿದ್ದೀನಿ.
ಹ್ಞೂ ಹ್ಞೂ ಕಾದಿದೆ.
ಕಾಯ್ತಾ ಚಕ್ಕೆ ಪೀಸ್ ಹಾಕ್ತಾಯಿದ್ದೀನಿ, ಸಾಕು.
ಒಂದೇ ಸಾಕಾ?
ಅನಾನಸ್ ಹೂವು,
ಹ್ಞೂ
ಪಲಾವ್ ಎಲೆ, ಇದ್ರ ಹೆಸರೇನು ಓಂಕಾಳು, ಓಂಕಾಳು ಹಾಕ್ತಾಯಿದ್ದೀನಿ.
ಹ್ಞೂ ಓಂಕಾಳು, ಜೀರಿಗೆ ಥರ ಇರುತ್ತಲ್ಲ ಅದು.
ಓಂಕಾಳು, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ,
ಹಾಂ,
ಈರುಳ್ಳಿ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದಕ್ಕೊಂದು 2 ಸ್ಪೂನ್ ಶುಂಠಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ.
2 ಸ್ಪೂನು.
ಒಂದೊಂದನೇ ಒಂದೊಂದು ಸತಿ ಉರಿಯಲ್ವಾ ನೀವು? ಇದೇನು ಗೌಡ್ರ ಅಡ್ಗೆನಾ ಶೆಟ್ರ ಅಡ್ಗೆನಾ?
ಗೌಡ್ರ ಅಡುಗೆ.
ನೀವು ಗೌಡ್ರ ಜಯಮ್ಮ?
ನಾವು ಗೌಡ್ರು.
ಹಾಕು ಹಾಕು, ಲೋಟಕ್ಕೆ ಹಾಕು. ಫ್ರೈ ಆಗ್ತಾ ಇದೆ,
ಇದೊಂದು ಸ್ವಲ್ಪ ಬ್ರೌನ್ ಕಲರ್ ಬರೋಕಂಟ ಹುರಿಬೇಕು ಅದನ್ನು.
ಉರಿಬೇಕು. ಸ್ಮೆಲ್ ಗಮ್ಮಂತಿದೆ. ಹಂಗೆ ನಮ್ಮ ಜಯಮ್ಮಂಗೆ ಒಂಚೂರು ಜ್ಯೂಸ್ ಕುಡಿಲಿ ಅಂತ ಬ್ರೇಕು, ಅದೆಲ್ಲ ಫ್ರೈ ಆಗೋ ಗಂಟ.
ಹೌದು. ಪಾವಕ್ಕಿ
ಎಲ್ಲ ಫ್ರೈ ಆಗ್ತಾ ಇದೆ. ಫ್ರೈ ಆಗೋದ್ರ ಗ್ಯಾಪಲ್ಲಿ ಚಿಕನ್ ತೊಳೆದು 1.5 kg ಇದೆ, ತೊಳೆದು ಮತ್ತೆ ಬೇಯಕ್ಕೆ ಹಾಕ್ತಾ ಇದ್ದೀವಿ ಫ್ರೈ ಮಾಡೋದಕ್ಕೆ. 1.5 kgಗೆ ಎಷ್ಟು kg ಅಕ್ಕಿ ಹಾಕಬೇಕು ಜಯಮ್ಮ?
ಅವರು ತಿನ್ನೋದ್ರ ಮೇಲೆ ಅವ್ರಿಗೆ ಎಷ್ಟು ಬೇಕು ಅಂತ ಹಾಕಬೇಕು.
ಅಂದರೆ ಪೀಸ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬೋದು. ಹಾಂ
ಇಲ್ಲಾಂದರೆ ರೈಸ್ ಐಟಮಲ್ಲಿ ಚೆನ್ನಾಗಿರುತ್ತೆ ಅಂದರೆ ಬರೀ ರೈಸಲ್ಲಿ ಒಂದು ಅರ್ಧ kgಲು ಮಾಡ್ಕೋಬೋದು.
ಹಾಂ ಹಾಂ
ನಮ್ಗೆ ಪೀಸು ಜಾಸ್ತಿ ಬೇಕು ಅಂತ 1.5 kg ಹಾಕಿದ್ದೀವಿ ನಾವು.
ಓಕೆ.
ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀವಿ, ಒಂದು ಕಾಲು ಸ್ಪೂನ್ ಅಷ್ಟು ಅಷ್ಟೆ.
ಒಂದು ಕಾಲು ಸ್ಪೂನ್ ಅರ್ಶಿನದ ಪುಡಿ ಹಾಕಿದ್ರು, ಕಾಲೇನು ಅರ್ಧ ಸ್ಪೂನ್ ಹಾಕಿದ್ರು ಬೇಕು. ಚಿಕನ್ಗೆಲ್ಲ ಅರಿಶಿನ ಜಾಸ್ತಿ ಹಾಕೋರೇನೆ ಸ್ಮೆಲ್ ಚೆನ್ನಾಗಿ ಬರೋದು.
ಉಪ್ಪಿಡಲಿ ಅಂತ ಇದಕ್ಕೆಲ್ಲ ಫುಲ್ಲು ಎಷ್ಟು ಹಾಕ್ಬೇಕು ಅಷ್ಟು ಹಾಕ್ಬಿಡೋದು, ಫುಲ್ಲು ಹಾಕ್ಬಿಡೋದು.
ಈಗಲೇ ಫುಲ್ ಉಪ್ಪು ಈಗಲೇ ಹಾಕ್ಬಿಡೋದು.
ಪೀಸು ಉಪ್ಪು ಹಿಡಿಬೇಕಲ್ಲ, ಅದಕ್ಕೆ ಆಮೇಲೆ ಟೇಸ್ಟ್ ನೋಡ್ಕೊಂಡು ಒಂದು ಸ್ವಲ್ಪ ಉಪ್ಪು ಬೇಕಾ ಬೇಡವಾ ಅಂತ ನೋಡಿ ಒಂದು ಸ್ವಲ್ಪ ಹಾಕಬೇಕು.
ಹ್ಞೂ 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 ಒಂದೇ ವರ್ಡಲ್ಲಿ ಹೇಳಬೇಕು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪುನ ಫಸ್ಟೇ ಹಾಕೊಂಬಿಡಿ.
ಉಪ್ಪು ಹಾಕಬಿಡ್ಬೇಕು.
ಗಮ್ಮಂತಿದೆ, ಇನ್ನೂ ಏನೂ ಹಾಕೇ ಇಲ್ಲ.
ಟೊಮೆಟೊ ಹಾಕ್ತಾಯಿದ್ದೀನಿ, ಹೆಚ್ಚಿರೋದು ಟೊಮೆಟೊ ಹಾಕ್ತಾಯಿದ್ದೀನಿ.
ಟೊಮೆಟೊ ಇವಾಗ ಹಾಕ್ತಾ ಇದ್ದಾರೆ. ಅಂದರೆ ಟೊಮೆಟೊ ಹಾಕದೆ ಇವಾಗಂತೆ, ನಾನು ಮುಂಚೆನೇ ಹಾಕ್ತೀರಾ ಅಂತ ಕೇಳಿದೆ, ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ, ಇವಾಗ ಹಾಕಬೇಕು. ಅದೆಲ್ಲ ಒಂದೊಂದು ಸ್ವಲ್ಪ ಫ್ರೈ ಆದಮೇಲೆ ಇದು ಹುಳಿ ಹಾಕಬೇಕು.
ಹುಳಿ ಫ್ಲೇವರ್ ಬರಲಿ ಅಂತ ಸ್ವಲ್ಪ ನಿಧಾನಕ್ಕೆ ಹಾಕ್ತಾರಂತೆ. ಎಣ್ಣೆಲಿ ಸುಂಡೋದ್ರೆ ಎಲ್ಲ ಆಲ್ಮೋಸ್ಟ್ ಹೋಗ್ಬಿಡುತ್ತೆ ಟೇಸ್ಟ್ ಅಂತ.
ಕೊತ್ತಂಬರಿ ಸಣ್ಣಗೆ ಹೆಚ್ಚಿ ಮೇಲ್ಗಡೆ ಒಂದು ಸ್ವಲ್ಪ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಹ್ಞೂ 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 ನೋಡಿ, ಸೊಪ್ಪೆಲ್ಲ ಹಾಕಿ ಫ್ರೈ ಮಾಡ್ತಿದ್ದಾರೆ. ಆ ಕಡೆ ಬಿಸಿನೀರು ಇಟ್ಕೊಂಡಿದ್ದಾರೆ.
ನೋಡು ಫ್ಲೇವರು ಹೆಂಗೆ ಬರ್ತಾ ಇದೆ ಅಂತ, ಎಷ್ಟು ಚೆನ್ನಾಗಿದೆ.
ಸ್ಮೆಲ್ ಬರ್ತಾ ಐತೆ
ತೋರ್ಸು ರಿಯಲ್ ಆಗದ ಹಿಡಿದು.
ನೋಡಿ ನೋಡಿ ನೋಡಿ, ವಾವ್, ಜ್ಯೂಸಿ. ಇಷ್ಟು ಜ್ಯೂಸಿಯಾಗಿ ಬೆಂದ ಮೇಲೆ ರುಬ್ಬಿದ ಮಸಾಲೆನ ಹಾಕೋಬೇಕು.
ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ ಪಕ್ಕದಲ್ಲಿ ಕಾಯಿ.
ಕಾಯ್ತಾ ಇದೆ. ಅದೇನು ರುಬ್ಬಿದ್ದು ಎಲ್ಲ ಅಂಟ್ಕೊಂಡಿರುತ್ತಲ್ಲ ಜಾರ್ಗೆ, ಅದನ್ನೆಲ್ಲ ತೊಳೆದು ಹಾಕೊಳ್ಳೋದು.
ನಮಗೆ ನೀವು ಸ್ವಲ್ಪ ಅಳತೆ ಮೇಲೆ ಹೇಳ್ಕೊಟ್ಟಿದ್ದಿದ್ರೆ ನೀರನ್ನ.
ಇದು ಪಾವು.
ಚಿಕ್ಕ ಪಾವಿದು.
3 ಚಿಕ್ಕ ಪಾವಲ್ಲ, ಪಾವೇ ಇದು.
ಹಾಂ,
3 ಪಾವು ಅಕ್ಕಿ ಹಾಕಿದ್ರೆ
1 2
3
3 ಪಾವು ಅಕ್ಕಿ ಹಾಕಬೇಕು. ಎಷ್ಟು ಚಿಕನ್ಗೆ ಎಷ್ಟು ನೀರು ಏನು ಎತ್ತ?
1.5 3/4 kg 1.5 kg chicken ಹಾಕಿದ್ದೀವಿ.
ಹಾಂ
3/4 kg ಅಕ್ಕಿ ಹಾಕಿದ್ದೀವಿ.
ಹಾಂ,
1.5 ಲೀಟ್ರ್ ನೀರು ಹಾಕ್ಬೇಕು.
1.5 ಲೀಟ್ರು ನೀರು. Okay, done.
ಆವಾಗಲೇ ಅರ್ಧ ಲೀಟ್ರ್ ಹಾಕಿದ್ದೀನಿ, 1 ಲೀಟ್ರು
ಹಾಂ, ಇವಾಗ 1 ಲೀಟ್ರು ನೀರು ಹಾಕಿದ್ದಾರೆ.
ಹಾಕಿದ್ದೀನಿ.
ಸೊ ಅದೇ ಗ್ಯಾಪಲ್ಲಿ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀವಿ. ಇದು ಚೆನ್ನಾಗಿ ಕುದಿ ಬರಬೇಕಾ?
ಒಂದು ಸ್ವಲ್ಪ ಮಳ್ಳಬೇಕು. ಮಳ್ಳದ ತಕ್ಷಣ ಅಕ್ಕಿ ಹಾಕ್ಬೇಕು.
ಎಷ್ಟು ವಿಷಲ್ ಕೂಗಿಸ್ತೀರಾ ಜಯಮ್ಮ?
ಎರಡು ನೋಡಿ
ಚಿಕನ್ ಬೆಂದಿದೆ ಅಂತ ಹೆಂಗೆ ಗೊತ್ತಾಗೋದು ನಮಗೆ?
ಬೆಂದಿದೆ. ಇವಾಗ ಇದೆಲ್ಲ ಮಳ್ತಲ್ಲ, ಮಸಾಲೆಯಲ್ಲಿ ಬೇಯಿತು, ಎಣ್ಣೆಲಿ ಫ್ರೈ ಆಯಿತು, ಮತ್ತು ಅಕ್ಕಿಲೂ ಬೇಯುತ್ತಲ್ಲ.
ಹಾಂ ಹಾಂ,
ಈಗ ಅಕ್ಕಿ ಹಾಕಿದ್ಮೇಲೂ ಬೆಂದೋಗುತ್ತೆ, ಬೈಲರ್ ಬೆಂದೋಗುತ್ತೆ.
ಬೈಲರ್ ಕೋಳಿ ಬೇಗ ಬೆಂದೋಗುತ್ತೆ ಅಂತ.
ಬೆಂದಿದೆ ಇವಾಗ ನೋಡಿ, ಮಳ್ತಾ ಇದೆ.
ಅದು ಬೇಯಗಂಟ ಪರ್ಟಿಕ್ಯುಲರ್ ಆಗಿ ನಾವೇನು ಕಾಯೋಂಗಿಲ್ಲ.
ಇಲ್ಲ, ಕಾಯಂಗಿಲ್ಲ. ಮುಚ್ಚಲ ಮುಚ್ಚಿ 2 ವಿಸಿಲ್ ಬಿಟ್ರೆ ರೆಡಿ biryani.
ಓಕೆ, ನೋಡಿ ನಮ್ಮ ಜಯಮ್ಮವ್ರು ನಮಗೆ ಅಂತ ಅವರ ಸ್ಟೈಲೇ, ಗೌಡ್ರ ಸ್ಟೈಲಲ್ಲಿ ಮಾಡಿರೋ ಗಿಂಟ್ ತಗೊಬಂದಿದ್ದಾರೆ ತಿನ್ನಕ್ಕೆ ಅಂತ.
ಗಿಣ್ಣು ಗಿಣ್ಣು ಮಾಡ್ಕೊ ಬಂದಿದ್ದೀವಿ.
Thank you so much. Taste ಮಾಡಿದೆ, ಚೆನ್ನಾಗಿದೆ. ಅವ್ರು ಕಡಲೆ ಬೀಜ ಜಾಸ್ತಿ ಹಾಕ್ತಾರೆ. ಯಾಕೆ ಜಯಮ್ಮ ಹಂಗೆ ನೀವು ಕಡಲೆ ಬೀಜ ಜಾಸ್ತಿ ಹಾಕ್ತೀರಾ?
ಕಡಲೆ ಬೀಜ ಹಾಕ್ತೀನಿ, ಕಾಯಿ ಸಣ್ಣಗೆ ಹೆಚ್ಚಿ ಅದನ್ನು ಹಾಕ್ತೀನಿ, ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ, ಹುರ್ಗಡ್ಲೆ ಹಾಕ್ತೀನಿ,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪುರಿ ಹಾಕ್ತೀನಿ,
ಇದು ಅಕ್ಕಿನ ರವೆನ ಏನು ಗೊತ್ತಾಗಿಲ್ಲ.
ರವೆ ಹಾಕ್ತೀನಿ, ಅವಲಕ್ಕಿ ಹಾಕ್ತೀನಿ, ಬೆಲ್ಲ ಕರಗಿಸ್ಕೊಂಡು ಹಾಲೊಳಕ್ಕೆ ಹಾಕಿ ಬೆಲ್ಲ ಕರಗಿಸ್ಕೊಂಡು ರವೆ ಹುರ್ಕೊಂಡು ಮಡಿಕೊಂಡು ರವೆ ಹಾಕ್ತೀನಿ, ಅವಲಕ್ಕಿ ಹಾಕ್ತೀನಿ, ಕಡಲೆ ಬೀಜ ಹುರ್ದು ಚಿಪ್ಪೆ ತೆಗ್ದು ಎರಡೆರಡು ಹೋಳು ಮಾಡ್ಕೊ ಇಟ್ಕೊಂಡು ಅದನ್ನು ಹಾಕ್ತೀನಿ.
ರವೆ. ಹಾಂ ಹಾಂ ಹ್ಞೂ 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 ಹ್ಞೂ
ತಿರ್ಗಾ ಮತ್ತೆ ಹುರ್ಗಡ್ಲೆ ಪೌಡ್ರು ಮಾಡಿ ಅದನ್ನು ಹಾಕ್ತೀನಿ, ಪುರಿ ಹಾಕ್ತೀನಿ, ಏಲಕ್ಕಿ ಕಾಯಿ ಪುಡಿ ಮಾಡಿ ಅದನ್ನು ಹಾಕ್ತೀನಿ.
ಹಾಂ ಹಾಂ, ಓಕೆ,
ಮತ್ತೆಲ್ಲ ಮಾಡಾದ್ಮೇಲೆ ಒಂದು ಸಮ ಎಲ್ಲ ತಿರುಗ್ಬಿಟ್ಟು ಮೇಲೆ ಗಟ್ಟಿ ಒಂದು ಸ್ವಲ್ಪ ತೆಳ್ಳಗಿದ್ದಂಗೆ ಸ್ಟವ್ ಆಫ್ ಮಾಡಿಬಿಟ್ರೆ ಗಟ್ಟಿ ಆಯಿತು.
ಗಟ್ಟಿ ಆಯಿತು ಅಷ್ಟೇ. ನಮ್ಮ ಕಡೆ ಎಲ್ಲ ಕೇಕ್ ಥರ ಮಾಡ್ತೀವಿ, ವೈಟಿಗೆ ಇರುತ್ತೆ.
ಅದೇ ನಾವು ಹಂಗೆ ಮಾಡಲ್ಲ, ನಾವು ಗೌಡ್ರು, ನಾವು ಹಿಂಗೆ ಮಾಡೋದು.
ಯಾಕೆ ಹಂಗೆ ಇಟ್ಟಿದ್ದು ಜಯಮ್ಮ?
ದೃಷ್ಟಿ ಆಗಬಾರ್ದು ಅಂತ. ಅಲ್ಲಿ ಕಣ್ಣು ನೋಡೋರ್ ಕಣ್ಣು ಚೆನ್ನಾಗಿರಲ್ಲ, ಒಬ್ಬೊಬ್ರ ಕಣ್ಣು ಒಂದೊಂದು ಥರ ಇರುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ಇದು ನಮಗೇನೋ ಹೊಟ್ಟೆ ನೋವು ಬರಬಾರ್ದು, ವಾಂತಿ ಆಗಬಾರ್ದು, ಬೇದಿ ಆಗಬಾರ್ದು, ಅದೇನು ಆಗಬಾರ್ದು ಅಂದರೆ ಚಾಕಾಯಿಸಿ ಹೆಜ್ಬೇಕು.
ಹ್ಞೂ ಹ್ಞೂ ಒಂಥರ ಸ್ಮೆಲ್ ಬರ್ತಿದೆ ಅದು ಹೆಚ್ಚಿರೋದು. ಹ್ಞೂ ಆದರೂ ನಂಗೆ ಏನು ಇಷ್ಟ ಆಯಿತು ಗೊತ್ತಾ ಜಯಮ್ಮ, ನೀವು ಅಡುಗೆ ಮಾಡಿದ್ರಲ್ಲಿ ಇಷ್ಟೆಲ್ಲ ಅಡುಗೆ ಮಾಡಿದ್ರು ಗ್ಯಾಸ್ ಒಂಚೂರು ಗಲೀಜಾಗಿಲ್ಲ.
ಮಾಡಲ್ಲ ಹಂಗೆ.
ನಾನು ಎಷ್ಟು ಗಲೀಜು ಮಾಡಿದ್ರು ನಾನು ಎಲ್ಲ ಮಾಡಿ ಒಂದು ಸತಿ ಕ್ಲೀನ್ ಮಾಡಿ ಸುಮ್ಮನಾಗಿ ಹೋಗ್ತೀನಿ, ನೀವು ಒಂಚೂರು ಗಲೀಜಾಗಿಲ್ಲ ನೋಡಿ.
ಇಲ್ಲ ಇಲ್ಲ, ನಾವು ಮಾಡಲ್ಲ. ನಾವು ಒಂದು ಚೂರು ಸಿಂಕಲ್ಲಿ ಒಂದು ಪಾತ್ರೆ ಇರಲ್ಲ, ಇಲ್ಲೂ ಸ್ಟವ್ ಮೇಲೂ ಗಲೀಜು ಮಾಡ್ಕೊಳ್ಳಲ್ಲ. ಮಾಡ್ಕೊಂಡು ಮಾಡ್ಕೊಂಡೆ ಎಲ್ಲ ಕೆಲಸ ಮಾಡ್ಕೊಬಿಡ್ತೀನಿ ನಾನು.
ಮುಚ್ಚಳ ಮುಚ್ಚಿದರೆ
ಇವತ್ತು ನಮ್ಮ ಮನೇಲಿ
biryani ರೆಡಿ ಆಗಿದೆ. ಓಪನಿಂಗ್. ವಾವ್, ಇದೇ ನಿಂಗೆ ಮೇಲ್ಮೇಲೆ ಐತೆ, ತಿರುಗಿಸ್ಬೇಕಾ?
ಇಲ್ಲ, ತಿರುಗಬೇಕು.
ವಾವ್.